ಮುಂದುವರಿಸಿ, ಮುಂದುವರಿಸಿ, ಮುಂದುವರಿಸಿ. ಗ್ಯಾರಂಟಿ ನಾಯಕ ಸಿದ್ದರಾಮಯ್ಯನವರಿಗೆ, ಗ್ಯಾರಂಟಿ ನಾಯಕ ಸಿದ್ದರಾಮಯ್ಯನವರಿಗೆ, ಅಹಿಂದ ನಾಯಕ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಐಕ್ಯ ಸಾಧ್ಯಗಳ ಸರದಾರ ಸಿದ್ದರಾಮಯ್ಯನವರಿಗೆ, ಗ್ಯಾರಂಟಿ ನಾಯಕ ಸಿದ್ದರಾಮಯ್ಯನವರಿಗೆ, ಗ್ಯಾರಂಟಿ ನಾಯಕ ಸಿದ್ದರಾಮಯ್ಯನವರಿಗೆ, ಅಲ್ಪಸಂಖ್ಯಾತರ ನಾಯಕ ಸಿದ್ದರಾಮಯ್ಯನವರಿಗೆ, ರೈತ ನಾಯಕ ಸಿದ್ದರಾಮಯ್ಯನವರಿಗೆ.
ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಸಾಂಕೇತಿಕವಾಗಿ ನಾವು ಇವತ್ತೊಂದು ಈ ಒಂದು ಒತ್ತಾಯವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಈ ಒತ್ತಾಯವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಬಹಳ ಸುಲಲಿತವಾದಂಥ ಆಡಳಿತ ನಡೀತಾ ಇದೆ. ಆದರೆ ಮುಖ್ಯಮಂತ್ರಿ ಒಬ್ಬ ಹಿಂದುಳಿದ ಜಾತಿಯ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರೋದನ್ನ ಮೇಲುವರ್ಗದ ಮನೋಸ್ಥಿತಿಗಳು ಸಹಿಸ್ತಾ ಇಲ್ಲ. ಇದು ನಮಗೆ ಒಂದು ರೀತಿ ನೋವನ್ನುಂಟು ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಕಳೆದ ಸರ್ಕಾರನೂ ಕೂಡ ಯಾವುದೇ ಕಪ್ಪು ಚಿಕ್ಕೆ ಇಲ್ಲದೆ, ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲದೆ ಬಹಳ ಸುಲಲಿತವಾದಂಥ ಆಡಳಿತ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳು. ಅದೇ ರೀತಿ ಮೊನ್ನೆ ಮತ್ತೆ ನಮ್ಮ ಈ ಬಾರಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ 136 ಸ್ಥಾನಗಳನ್ನು ಜಯಗಳಿಸೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಆದರೆ ಒಂದಲ್ಲ ಒಂದು ರೀತಿ ಆ ಏನು ಇಲ್ಲ ಸಲ್ಲದ ಆರೋಪಗಳು, ಮೂಡ ಪ್ರಕರಣ ಇರ್ಬೋದು, ಈ ರೀತಿ ಯಾರೂ ಕೂಡ ಸುಲಭವಾದಂಥ ಆಡಳಿತವನ್ನು ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ಈ 2.5 ವರ್ಷ ಮುಖ್ಯಮಂತ್ರಿಗಳಿಗೆ ಪ್ರತಿನಿತ್ಯ ಒಂದು ರೀತಿ ಈಟಿ ತಾಂಡ ತಿವಿಯುವಂಥ ಕೆಲಸವನ್ನ ಅನ್ಯ ಪಕ್ಷದವರು ಮಾಡಿದ್ರು, ಸ್ವಪಕ್ಷದವರು ಮಾಡಿದ್ರು ಮತ್ತು ಮೇಲುವರ್ಗದ ಮನೋಸ್ಥಿತಿಯ ಜನರು ಮಾಡಿದ್ರು. ಅವರು ಯಾವಾಗ ಈ ಕಾಂತರಾಜು ಶಾಶ್ವತ ಆಯೋಗ ಕಾಂತರಾಜ್ ಅವರ ನೇತೃತ್ವದಲ್ಲಿ ಒಂದು ವರದಿನ ತಯಾರಿಸಿದ್ರು, ಇವರು ಯಾರಿಗೂ ಕೂಡ ಮೇಲ್ವರ್ಗದವರಿಗೆ ಇದನ್ನು ಸಹಿಸಲಿಕ್ಕೆ ಆಗಲಿಲ್ಲ. ಆ ಕಾರಣದಿಂದಾಗಿ ಮತ್ತೂ ಕೂಡ ಅದು 10 ವರ್ಷ ಆಗಿದೆ ಅಂತ ಸಬೂಬು ನೀಡಿ ಅದನ್ನು ಏನು ನಿಷ್ಕ್ರಿಯಗೊಳಿಸಿದ್ರು. ಆದರೂ ಕೂಡ ಛಲ ಬಿಡದೆ ಇವತ್ತು ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಈ ರಾಜ್ಯದ ಎಲ್ಲ ಜಾತಿಗಳಿಗೂ ಎಲ್ಲ ವರ್ಗದವರಿಗೂ ಕೂಡ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಇಟ್ಟುಕೊಂಡು ಏನು ಮತ್ತೆ ಇವತ್ತು ಈ ಒಂದು ಸರ್ವೆನ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆನ ಅದು ಹಿಂದುಳಿದ ವರ್ಗಗಳ ಆಯೋಗದಿಂದ ಮಾಡಿಸಿದ್ದಾರೆ. ಅದನ್ನ ಮತ್ತೆ ಇವರು ಜಾರಿಗೆ ತಂದು ಬಿಡ್ತಾರೆ ಅನ್ನೋ ಒಂದು ಏಕೈಕ ಉದ್ದೇಶದಿಂದ ಮತ್ತು ಈ ಎಲ್ಲ ಜಾತಿಗಳಿಗೆ ಸಾಮಾಜಿಕ ನ್ಯಾಯ ಸಿಕ್ಕಿಬಿಡುತ್ತೆ ಅನ್ನೋ ಉದ್ದೇಶದಿಂದ ಮುಖ್ಯಮಂತ್ರಿ ಅವ್ರನ್ನ ಇಳಿಸ್ಲಿಕ್ಕೆ ಹುನ್ನಾರ ನಡೀತಾ ಇದೆ. ನಾನು ಎಲ್ಲ ಮೇಲ್ವರ್ಗದ ಮನೋಸ್ಥಿತಿ ಜನ ಕೇಳ್ತಾ ಇದ್ದೀನಿ, ದಯಮಾಡಿ ನಾವು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಶೇಕಡ 75 ಭಾಗ ನಾವು ಇಲ್ಲಿ ಅಹಿಂದ ವರ್ಗದವರಿದ್ದೀವಿ, ಅವರಿಗೆ ನ್ಯಾಯ ಬೇಕು. ಇಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಆಗಲೇಬೇಕು, ಆಗಿ ಆ ವರದಿ ಅನುಷ್ಠಾನಕ್ಕೆ ಬರಲೇಬೇಕು. ಅಲ್ಲಿವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಆಡಳಿತನ ನಡೆಸಬೇಕು, ಈ ಎಲ್ಲ ವರ್ಗಕ್ಕೂ ಕೂಡ ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವಿವತ್ತು ಭಾರತ ದೇಶದಲ್ಲಿ ನಮ್ಮ ಅಖಿಲ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಏನಿದೆ, ಆ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಅಧಿನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಗೆ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ನಮ್ಮ ಉಸ್ತುವಾರಿಗಳಾದಂಥ ಸುರ್ಜೇವಾಲಾ ಸಾಹೇಬರಿಗೆ ಮತ್ತು ವೇಣುಗೋಪಾಲ್ ಸಾಹೇಬರಿಗೆ ಮತ್ತು ಮಯೂರ್ ಜಯಕುಮಾರ್ ಅವರಿಗೆ ಎಲ್ಲರಿಗೂ ಕೂಡ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳನ್ನ ಮುಂದುವರಿಸಬೇಕು, ಅವರಿಗೆ ಸುಲಲಿತವಾದಂಥ ಆಡಳಿತ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಇಲ್ಲಿ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಯುವಂಥ ಕೆಲಸನ ಮಾಡಬೇಕು ಅಂತೇಳಿ ಹೈಕಮಾಂಡ್ಗೆ ಒತ್ತಾಯ ಮಾಡ್ತೀವಿ. ನಾವು DK Shivakumar ಸಾಹೇಬರು ವಿರೋಧಿಗಳಲ್ಲ. DK Shivakumar ಸಾಹೇಬರಿಗೆ ಇನ್ನು ವಯಸ್ಸಿದೆ, ಮುಂದಿನ ಅವಕಾಶಗಳು ಇದ್ದಾವೆ. ಅವರು ಕೂಡ ನಾವು ನಮ್ಮ ನಾಯಕರು, ಅವರು ಈ ಪಕ್ಷನ ಕಟ್ಟಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಅವರು ಕೂಡ ಈ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ ಇದೆ. ಆದರೆ 5 ವರ್ಷಕ್ಕೆ ಕೊಟ್ಟಿರುವಂಥ ಜನಾದೇಶವನ್ನು 5 ವರ್ಷ ಪೂರ್ಣಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಸಾಹೇಬರಲ್ಲೂ ಕೂಡ ನಾನು ಮನವಿನ ಮಾಡ್ತೀನಿ.